ನಾಯಿ ನೋಡಿ ಕುನ್ನಿ ತರಬೇಕಂತ, ತಾಯಿ ನೋಡಿ ಕನ್ಯಾ ತರಬೇಕಂತ.
ಏನ್ರಿ ಇದು? ನಿಮ್ಮ ತಾಯಿ ನಿಮ್ಮ ಕಣ್ಣಿದ್ರೆ ನಾನು ಕೀಳು ಜಾತಿಯವಳು, ನಾನು ನೀತಿ ಕೆಟ್ಟವಳ ಮಗಳು, ಯಾರು ಅನಾಥೆ ಅಂತ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ರು ಕೇಳುತ್ತಾ ಸುಮ್ಮನೆ ನಿಂತಿದ್ದೀರಲ್ಲ, ನಿಮಗೇನು ಪರಿಣಾಮನೇ ಆಗ್ತಿಲ್ವೇನ್ರಿ?
ಅಯ್ಯೋ, ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಂದಾರಿ ಕೆಲ್ಸಕ್ಕ ನನ್ನ ಹೊಟ್ಟೆ ಉರಿಯಕತ್ತವ. ಆ ಸಂಕಟಕ್ಕ ನನ್ನ ಮಗನಿಗೆ ಮಾತಾಡಕತ್ತೀನಿ.
ಆಹಾ, ಸಾಕ್ ಸುಮ್ನಿರುವ, ಸಾಕ್ ಸುಮ್ನಿರು. ಏನ್ ಮುಂದೆ ಏನೇ ಮಾತಾಡ್ದಿದ್ರು ನನ್ನ ಜೊತೆನೇ ಮಾತಾಡ್ಬೇಕು. ಅದಕ್ಕೆ ಉತ್ತರ ನಾ ನಾನ್ ಕೊಡ್ತೇನೆ. ಇವಳು ನನ್ನ ಹೆಂಡತಿ.
ಸೂರ್ಯ ಅವ್ರಿಗೆ ಬೋಲೋ ಭಾರತ್ ಮಾತಾ ಕಿ ಮೇಜರ್ ಸೂರ್ಯ ಅವ್ರಿಗೆ ಮೇಜರ್ ಸೂರ್ಯ ಅವ್ರಿಗೆ.
ಜೈ. ಜವಾಗಲೇ. ಜವಾಗಲೇ. ಜೋರದ್ರ ಸರ್ ಸರ್ ಸರ್.
ನಿಮ್ಮೆಲ್ಲರ ಅಭಿಮಾನಕ್ಕೆ ನನಗೆ ಜನ್ಮ ನೀಡಿದ ಈ ಪುಣ್ಯಭೂಮಿಗೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ. ಇದುವರೆಗೂ ಕಾಶ್ಮೀರದ ಗಡಿಲಿ ನಿಂತು ಸೇವೆ ಮಾಡಿ ಬಂದಿದ್ದೇನೆ. ಇನ್ನು ಮೇಲೆ ನನ್ನೂರಿನ ಎಲ್ಲ ಜನರ ಸೇವೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಿಗೂ ಮಾತು ಕೊಡ್ತೀನಿ.
ಸರ್, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ ಸರ್.
ಸರ್, ತಮ್ಮ ಶೌರ್ಯ ವೀರ ಪರಾಕ್ರಮಗಳ ಬಗ್ಗೆ ನಾವು ಟಿವಿಯಲ್ಲಿ ಪೇಪರ್ ಮಾಧ್ಯಮದಲ್ಲಿ ಕೇಳಿ ತಿಳ್ಕೊಂಡಿದ್ದೀವಿ ಸರ್. ಏನ್ ಸರ್, ನೀವು ಯುದ್ಧದಲ್ಲಿ ಗೆದ್ದಾಗ ಸರ್ಕಾರದವರು ನಿಮಗೆ ಹಣದ ರೂಪದಲ್ಲಿ ಬಕ್ಷಿಸ್ ಅಂತ ಕೊಟ್ರೆ ಆ ಹಣ ನಂಗೆ ಬೇಕಾಗಿಲ್ಲ, ನಮ್ಮೂರೊಂದು ಕುಗ್ರಾಮ ಆದರ್ಶ ಗ್ರಾಮವಾಗಬೇಕು ಅಂತ ಹೇಳಿ ಆ ಹಣವನ್ನೆಲ್ಲ ನಮ್ಮೂರಿಗೆ ಕಳಿಸ್ಬಿಟ್ರಿ ಸರ್. ಆ ಹಣದಿಂದ ನಮ್ಮೂರಲ್ಲಿ ರೋಡ್ಗಳಿದ್ದಿಲ್ಲ, ರೋಡ್ಗಳದು, ಆಸ್ಪತ್ರೆಗಳಿದ್ದಿಲ್ಲ, ಆಸ್ಪತ್ರೆಗಳದು, ಎಷ್ಟೋ ಬಡ ಮಕ್ಕಳಿಗೆ ಶಿಕ್ಷಣ ಇದ್ದಿಲ್ಲ ಸರ್. ಈಗ ಅವರೆಲ್ಲರೂ ಶಿಕ್ಷಣ ಹೊಂದಿ ಒಂದು ಕ್ಯಾಶ್ ಎರಡು ಪ್ಯಾಡ್ ಬಾರಿಸ್ತಾ ಇದ್ದಾರೆ ಸರ್.
ಇದಕ್ಕೆಲ್ಲ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನವೇ ಕಾರಣ. ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳು ಎರಡೇ ಎರಡು. ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನ್ನ ಎದೆಯೊಳಗೆ ಸಂಸ್ಕಾರದ ಬೀಜ ಬಿತ್ತಿದ್ಲು. ಬೆನ್ಮೇಲೆ ಕುಣಿಸ್ಕೊಂಡಪ್ಪ ಪ್ರಪಂಚನ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದ್ರು. ನನ್ನೂರಿನ ಎಲ್ಲ ಹಿರಿಯರು ಅನುಭವದ ಪಾಠ ಹೇಳ್ಕೊಟ್ರು. ನನ್ನ ಸುಖ ದುಃಖ ನೋವು ನಲಿವುಗಳಲ್ಲಿ ಭಾಗಿಯಾಗಿ ಈ ಮನೆಯ ನಂದ ದೀಪವಾಗಿ ಬೆಳಗಿದವರು ನನ್ನ ಶ್ರೀಮತಿ ಸುಮತಿಯವರು. ಸುಮತಿ, ಸುಮತಿ! ಕಾಶ್ಮೀರದ ಗಡಿಲಿ ನಿಂತು
ದಂಡಿ ಮುಟ್ಟಿಸ್ಬಾ, ದಂಡಿ ಮುಟ್ಟಿಸ್ಬಿಡು ಬಾಲಿ.
ಪಾಕಿಸ್ತಾನಿಗಳನ್ನ ಬಗ್ಗು ಬಡಿದು ಸಾವಿರಾರು ಜನ ಟೆರರಿಸ್ಟ್ಗಳನ್ನ ಸುಟ್ಟು ಹಾಕಿ ಈ ನನ್ನ ಹುಟ್ಟೂರು ಚೆನ್ನಾಪುರ ಗ್ರಾಮಕ್ಕೆ ಮತ್ತೆ ಜೀವಂತವಾಗಿ ಕಾಲಿಟ್ಟಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ರೀ, ಮೊದ್ಲೇ ಊರಿಂದ ಆಯಾಸವಾಗಿ ಬಂದಿದ್ದೀರಿ, ಒಂದ್ ಹಂಡೆ ನೀರು ಕಾಸಿದ್ದೀನಿ, ಮೊದ್ಲು ಜಳಕ ಮಾಡಿ ನಡೀರಿ.
ಅಲ್ಲ ಕಣೆ, ಕಾಶ್ಮೀರದ ಹಿಮದಲ್ಲಿ ನಿಂತು ಕೆಲಸ ಮಾಡಿ ಬಂದವನಿಗೆ ಬಿಸಿನೀರು ಯಾಕೆ? ತಣ್ಣೀರೇ ಮಾಡ್ತೀನಿ.
ಹ್ಮ್
ಬನ್ರಪ್ಪ, ನಿಮಗಾಗಿ ಕಾಶ್ಮೀರದಿಂದ ಸ್ಪೆಷಲ್ ಆಪಲ್ ತಗೊಂಡು ಬಂದಿದ್ದೀನಿ.
ಆ ಸಟ್ಟು ನಂಗೆ ಬೇಕು sir.
ಎಲ್ಲರೂ ಕುತ್ಕೊಂಡು ತಿನ್ಕೋತ ಮಾತಾಡೋಣ, ಆಯ್ತಾ?
Okay okay sir, okay sir.
ಯಾ ಸಟ್ ಲೇಟ್ ಹಾಕಳೆ
ಅವ್ರೇನ ಹ್ಯಾಪಲ್ ಸಟ್ ಅಂದ್ರಲ್ಲ,
ನಿಮ್ಮ ಮೌನ ಅವ್ರು ತಿನ್ನು ಆಪಲ್ ಹೇಳಕತ್ತಾರ, ನಿಮ್ಗ ಸಟ್ಟಿಗೆ ಹೋಗ್ಯ ನಿಮ್ಮ
ನಮ್ಗೆ ಬೇಡಪ್ಪ. ಯಾಕು?
ಅವ ಬುದ್ಧಿ ಇಲ್ಲ ನೋಡ್ರಿ. ಅದು ಯಾವ ಅಡಿಗೆ ಗಿಡಿಗೆ ಮಾಡಿಲ್ಲ ಊಟಕ್ಕ?
ಮಾಡಿದ್ದೀನಪ್ಪ, ಇವ್ರಿಗಿಷ್ಟ ಅಂತ ಹೋಳಿಗೆ ಮಾಡಿಟ್ಟಿದ್ದೀನಿ.
ಅಯ್ಯೋ, ಹೋಳಿಗೆ ಅಂದ್ರೆ ನಮ್ಗೆ ಅಲರ್ಜಿ ಮೇಡಮ್.
ಮತ್ತೇನ್ ಬೇಕು
ನಮಗೇನಾದ್ರು ಕಡ್ಡು ಕಡಲ್ ಚಡ್ಡು ಚಡಲ್ ಅನ್ಬೇಕ ನಾವು.
ಅಂದ್ರೆ? ಆಯ್ತು, ಮಾಡ್ಕೊಡ್ತೀನಿ, ಊಟ ಮಾಡಂತ ಬರ್ರಿ.
ಓ, ಫ್ರಿಜ್ನಾಗ ಇಟ್ಟ ಬಿಟ್ಟಿರ್ತೀರ ಕಾಯಮ್ಮ, ಬರ್ರಿ.
ಬರ್ರಿ ರೀ. ಅಲ್ಲೋಡಿ, ನಮ್ಮ ಮಗ ಮಹೇಂದ್ರ ಬಂದ.
ಆ ಮಹೇಂದ್ರ ಬರೋರು ಒನ್ ಪಾಯಿಂಟ್ ಸೆವೆನ್ ಪಿಕಪ್ ನಂದ್ರಿ ಅದು. ದಿಬ್ಬದಲ್ಲಿ ಏರಿಸಿ ಬಾಡಿ ಬಗ್ಗೆ ಮಾತಾಡಿದ್ರೆ ಯಾರ
ನಾನ್ ಹೇಳುದು ಗಾಡಿ ಅಲ್ಲಪ್ಪ, ನನ್ನ ಮಗ ಬರ್ತಾ ಇದ್ದಾನೆ.
ಮೊನ್ನೆ ನಿನಗೆ ಇಮ್ಮಲ್ ತಿನ್ನೋದ್ನ ತಿನ್ಬೇಡ, ಪಾಟ್ನ ಬಾಯಿ ಬಡ್ದಲ್ಲ, ಕೆಟ್ಟದನ್ಲಿ ಅವ.
ಇವ? ಯಪ್ಪ, ನೀವೆಂತ ಸಂಪಾದಿಸಿದ್ರಿ, ಎಂಥ ಮಗು ಜನ್ಮ ಕೊಟ್ಬಿಟ್ರಿ ಅವ. ಕೆಟ್ಟ ರಾವದನ್ರಿಪ್ಪ ಅವ. ಒಂದು ಮಾತು ಮಾತಾಡ್ರಿ ನನಗೆ ಎರಡು ಸಲ ಬಡ್ದಾನ ಅವ ಅಲ್ಲಿ.
ಅಲ್ಲಪ್ಪ, ಊಟ. ಇವತ್ತೂರಿಂದ ನಿಮ್ಮಪ್ಪ ಬರ್ತಾರಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮಪ್ಪನ ಕರ್ಕೊಂಡು ಬರೋದನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ಯೋ ಊರು ಸುತ್ತೋಕೆ?
ಮಹೇಂದ್ರ, ನನ್ನನ್ನು ಸ್ವಾಗತಿಸೋದಕ್ಕಿಂತ ಊರಿನ ಎಲ್ಲ ಜನ ರೈಲ್ವೆ ಸ್ಟೇಷನ್ವರೆಗೂ ಬಂದಿದ್ರು. ಆ ಸಾವಿರಾರು ಜನರ ಮಧ್ಯೆ ಈ ನನ್ನೆರಡು ಕಣ್ಣುಗಳು ನಿನ್ನನ್ನೇ ಹುಡುಕ್ತಾ ಇದ್ವು. ಆದ್ರೆ ಅಲ್ಲೆಲ್ಲೂ ನಿನ್ನ ಸುಳಿವೇ ಸಿಗ್ಲಿಲ್ಲ. ಹೋಗ್ಲಿ ಬಿಡು, ಈಗ್ಲಾದ್ರೂ ಬಂದಿಯಲ್ಲ, ತುಂಬಾ ಸಂತೋಷ. ಹೇಗಿದ್ದೀಯೋ ಕಂದ?
ಯಾಕೆ ಕಾಣ್ತಾ ಇದ್ದೇನೆ, ಯಾಕೆ ಕಾಣ್ತಾ ಇದ್ದೇನೆ ಅಂದೆ?
ನಿನಗೇನಪ್ಪ ಆಗಿದೆ? ಒಳ್ಳೆ ಮನ್ಮಥನ್ ತರ ಇದೀಯ. ಯಾರೋ ಈ ಹುಡುಗಿ?
ಇವಳು ನನ್ನ ಹೆಂಡತಿ ಅದಳ, ಶರ್ಮಿಳಾ ಅಂತ.
ನಿನ್ನ ಹೆಂಡತಿ ಶರ್ಮಿಳಾ.
ಹಾ ಹಾ, ನನ್ನ ಹೆಂಡತಿ ಶರ್ಮಿಳಾ.
ಅಲ್ಲಪ್ಪ, ಏನ್ ಹೇಳ್ತಾ ಇದೀಯೋ ನೀನು? ನೀನ್ ಹೇಳ್ತಿರೋ ಮಾತು
ಕರೇಣ ಐತಿವ, ಕರೇಣ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಳ. ಅದಕ್ಕಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಈಕೆ ಮನೆಯಾಗ ಇರ್ತಾಳು. ಇಷ್ಟ ಸಾಕು, ಇನ್ನು ನಾನೇನಾದ್ರೂ ಹೇಳ್ಬೇಕು?
ಸಾಕಪ್ಪ ಸಾಕು, ನಿನಗೆ ಜನ್ಮ ನೀಡಿದ್ದಕ್ಕೆ ನಮ್ಮಿಬ್ಬರ ಜನ್ಮ ಸಾರ್ಥಕ ಆಗೋಯ್ತು. ಮಿಲಿಟರಿಲಿ ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾಗದಂತಹ ಕಾಣಿಕೆಯನ್ನೇ ಕೊಟ್ಬಿಟ್ಟಿಯಪ್ಪ ನೀನು. ಕಾಣಿಕೆಯನ್ನೇ ಕೊಟ್ಟೆ.
ಅಲ್ವೋ? ನೀನ್ ಮದುವೆ ಆಗ್ತೀನಿ ಅಂತ ಒಂದೇ ಒಂದು ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಿನ್ ಮದ್ವೆ ನಾವು ಮಾಡ್ತಿದ್ವಲ್ಲೋ?
ಅಂದ್ರೆ ನಿಮ್ಮ ಮಾತಿನ ಅರ್ಥ ನಾನು ಲಜ್ಜೆಗೆಟ್ಟವಳು, ನೀತಿಗೆಟ್ಟವಳು, ಬೀದಿ ಬಿಕಾರಿ ಅಂತ ಈ ರೀತಿ ಮಾತನಾಡ್ತಾ ಇದ್ದೀರಾ? ಹಲೋ, ನೀವೇನೇ ಮಾತಾಡ್ಬೇಕಂದ್ರು ನಾಲ್ಗೆ ಮೇಲೆ ಹೇಳ್ತಾ ಹೇಳ್ತಾ ಇಟ್ಕೊಂಡು ಮಾತಾಡಿ.
ನೋಡವ ತಂಗಿ, ಮದ್ವಿ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡುದಕ್ಕ ಮದ್ವಿ ಅಂತಾರ.
ಆ
ಅಷ್ಟಿಲ್ದ ಹಿರಿಯರು ಒಂದು ಮಾತು ಹೇಳ್ಯಾರೇನ್ರಿ, ನಾಯಿನ್ ನೋಡಿ ಕುನ್ನಿ ತರಬೇಕಂತ, ತಾಯಿನ್ ನೋಡಿ ಕನ್ಯಾ ತರಬೇಕಂತ.
ಏನ್ರಿ ಇದು? ನಿಮ್ಮ ತಾಯಿ ನಿಮ್ಮ ಕಣ್ಣಿದ್ರೆ ನಾನು ಕೀಳು ಜಾತಿಯವಳು, ನಾನು ನೀತಿ ಕೆಟ್ಟವಳ ಮಗಳು, ಯಾರು ಅನಾಥೆ ಅಂತ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ರು ಕೇಳುತ್ತಾ ಸುಮ್ಮನೆ ನಿಂತಿದ್ದೀರಲ್ಲ, ನಿಮಗೇನು ಪರಿಣಾಮನೇ ಆಗ್ತಿಲ್ವೇನ್ರಿ?
ಅಯ್ಯೋ, ನಿನಗ್ ಯಾಕೆ ಅನ್ನಕ್ ಹೋಗ್ಲವಾ, ನಿನಗ್ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಂದಾರಿ ಕೆಲ್ಸಕ್ಕ ನನ್ನ ಹೊಟ್ಟೆ ಉರಿಯಕತ್ತವ. ಆ ಸಂಕಟಕ್ಕ ನನ್ನ ಮಗನಿ ಮಾತಾಡಕತ್ತೀನಿ.
ಆಹಾ, ಸಾಕ್ ಸುಮ್ನಿರುವ, ಸಾಕ್ ಸುಮ್ನಿರು. ಏನ್ ಮುಂದೆ ಏನೇ ಮಾತಾಡ್ದಿದ್ರು ನನ್ನ ಜೊತೆನೇ ಮಾತಾಡ್ಬೇಕು. ಅದಕ್ಕೆ ಉತ್ತರ ನಾ ನಾನ್ ಕೊಡ್ತೇನೆ. ಇವಳು ನನ್ನ ಹೆಂಡತಿ. ಏನ್ ಮುಂದೆ ನನ್ನ ಹೆಂಡತಿಗೆ ನೀನ್ ಏನೇ ಹೇಳ್ಕೊಡ್ದು? ಏನ್
ಸುಮತಿ, ಒಂದೇ ಒಂದು ಕತ್ತಿ ಇರೋ ಅಗಸ ಅದನ್ನ ಕುದುರೆ ತರ ಬೆಳೆಸ್ತಾನಂತೆ. ನಮ್ಗಿರೋನು ಒಬ್ನೇ ಮಗನ್ನ ನಾವು ಅದೇ ರೀತಿ ಬೆಳೆಸ್ಬಿಟ್ವಿ ಅಲ್ವಾ?
ಅಂದ್ರೆ ಏನ್ ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿನಂತೀಯೇನ? ನೋಡು, ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದೀಯಾ. ಇಲ್ಲಿ ನಿನಗೆ ಶೆಲಟ್ ಹೊಡೆದು ನಿನ್ನ ಕೈ ಕೆಳಗೆ ಕೆಲಸ ಮಾಡುವ ಯಾವ ಸಿಪಾಯಿಗಳಿಲ್ಲ, ಇಲ್ಲಿ ಯಾವ ಸೈನಿಕರು ಇಲ್ಲ. ಇದೇನು ಯುದ್ಧ ಭೂಮಿನೂ ಅಲ್ಲ. ಏನ್ ಮುಂದೆ ಏನೇ ಇದ್ರು ನಾವು ಹೇಳ್ದಂಗೆ ಕೇಳ್ಕೊಂಡ್ ಮನೆಯಲ್ಲಿ ಬಿದ್ದಿರ್ಬೇಕು. ಹೆಚ್ಚಾಗಿ ಏನಾರು ಮಾತಾಡಿದ್ರೆ ನಿನ್ನ
ಏ ಇಳಿಸೋ ಇಳಿಸೋ ಕೈನ. ಯಾರ ಮೇಲೆ ಕೈ ಮಾಡಕತ್ತೀಯೋ? ಇವರಂದ್ರ ಯಾರು ಅಂತ ತಿಳಿದಿ? ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದಕ್ಕ ಕಾರಣೀಭೂತನ ಇಂಥ ಯೋಧರು. ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲಾರನ್ನೂ ಬಿಟ್ಟು ಚಳಿ ಗಾಳಿ ಮಳಿ ಏನನ್ನೂ ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಂಗು ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ. ಇಂಥ ನನ್ನ ದೇವರಿಗೆ ಎದುರುತ್ರ ಕೊಡ್ತೀಯ? ತಪ್ಪಾಯ್ತು ಅಂತ ಇವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು.
ಸುಮತಿ, ಅವನು ನಂದು ಏನೇ ಪ್ರಯೋಜನ? ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅಂತ ಹೆತ್ತವರಾದ ನಮಗೆ ಗೊತ್ತಿರಬೇಕು.
ಒಬ್ನೇ ಮಗ ಅಂತ ಯಾವುದೇ ಕಷ್ಟ ಕೊಡದೆ ಅವನಿಷ್ಟದಂತೆ ಬೆಳೆಸಿದ್ವಲ್ಲ, ಅದ್ರ ಪ್ರತಿಫಲ ಇದು. ಸುಮತಿ, ಮಕ್ಕಳಿಗೆ ಸಾಲಿ ಕಲಿಸ್ಬೇಕು ನಿಜ, ಅದ್ರ ಜೊತೆಗೆ ಸಂಸ್ಕಾರ ಕಲಿಸ್ಬೇಕು, ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು. ಅದಾಗದೆ ಹೋದ್ರೆ ಹೆತ್ತವರು ಜೀವನ ಪೂರ್ತಿ ಇಂಥ ಸಂಕಷ್ಟದ ಸರಮಾಲನೆ ಎದುರಿಸ್ಬೇಕಾಗುತ್ತೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಾಣೆ, ಜೀವಂತ ಉದಾಹರಣೆ.
ರೀ, ತಾಯಿ ಆದವಳು ತನ್ನ ಮಗುವನ ಒಂಬತ್ತು ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ. ತದನಂತರ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆ ತರ್ತಾಳೆ. ಆ ಹಕ್ಕಿಗೆ ರೆಕ್ಕೆ ಪುಕ್ಕ ಎಲ್ಲ ಬಲದ ಮ್ಯಾಗ, ಪಕ್ಕದಾಗ ಇಂಥ ಒಬ್ಬಕ್ಕೆ ಸುಂದರಿ ಸಿಕ್ಕ ಮ್ಯಾಗ ಹೆತ್ತವರನ್ನೇ ಮರೆತು ಬಿಡ್ತಾರ್ರಿ, ಮರೆತು ಬಿಡ್ತಾರ.
ಮುಗಿತೇನವ ಮಾತಾಡ್ದೆಲ್ಲ ಮುಗಿತೇನು? ಎಷ್ಟು ಸಲ ಹೇಳ್ಬೇಕು ನಾನು ನಿನಗೆ, ಬಾಯಿ ಮುಚ್ಕೊ ಸುಮ್ಮನಿರು ಅಂತ. ನೀನು ನನ್ನ ಪಾಲಿನ ತಾಯಿ ಅಲ್ಲ, ನನ್ನ ಪಾಲಿನ.
ಸ್ಕೌಂಡ್ರಲ್, ಮುಚ್ಚಲೆ ಬಾಯ್ನ. ಹೆತ್ತ ತಾಯಿಗೆ ಬಾಯಿಗೆ ಬಂದಾಗೆ ಬೊಗಳ್ತಾ ಇದ್ದೀಯ. ನಮ್ಮ ಮಾಸುಗಳು ಹೊತ್ತು ತನ್ನ ರಕ್ತವನ್ನೇ ತತ್ತು ನಿನಗೆ ಜನ್ಮವಿತ್ತ ಈ ತಾಯಿಯ ಋಣ ತೀರ್ಸ್ಬೇಕಾದ್ರೆ ಏಳೇಳು ಜನ್ಮದಲ್ಲಿ ಹುಟ್ಟು ಬರ್ಬೇಕು ಅಂತ ದೊಡ್ಡವ್ರು ಹೇಳ್ತಾರೆ. ಲೇ, ನೀನು ಉಸಿರಾಡ್ತಾ ಇದೆಯಲ್ಲ, ಆ ಉಸಿರಿನ ಒಂದೊಂದು ಕಣ ಕಣನು ಈ ನಿನ್ನ ತಾಯಿ ನಿನಗೆ ನೀಡಿದ ಭಿಕ್ಷೆ ಕಣೋ, ಭಿಕ್ಷೆ. ಸುಮತಿ, ಸುಮತಿ, ಈ ಕೆಟ್ಟುಳ ಹುಟ್ಟಿದ ತಕ್ಷಣ ನಾವಿಬ್ರು ಗಟ್ಟಿ ಮನಸ್ಸು ಮಾಡಿ ಅವತ್ತೇ ಕಟ್ಟಿಗೆ ಕೊಲೆ ಮಾಡಿಬಿಟ್ಟಿದ್ರೆ ಇವತ್ತು ಇವತ್ತು ನಮಗಿಂತಹ ಸಂಕಷ್ಟದ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಕಣೆ, ಬರ್ತಾ ಇರ್ಲಿಲ್ಲ.
ರೀ ಅಷ್ಟಿಲ್ದ ಹೇಳ್ಯಾರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನ ಮರೆತು ಬಿಡುವುದು ಈ ಲೋಕದ ರೂಢಿ ಎಂದು.
ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಹೇಳ್ತಾ ಇದ್ರೆ ಹೌದಿಲ್ಲ? ಬಡ್ಕೊಂಡೆ ನಿಮಗೆ, ಮೊದ್ಲೇ ಬಡ್ಕೊಂಡೆ, ಪ್ರೀತಿ ಪ್ರೇಮ ಅಂತ ನನ್ ಬೆನ್ನತ್ತಿ ಬರಬೇಡಿ ಅಂತ. ನನ್ ಮಾತು ಎಲ್ರಿ ಕೇಳ್ತೀರಾ? ಈ ಗಂಡಸರೇ ಇಷ್ಟು ತಂದೆ ತಾಯಿ ಗುಲಾಮರ ಬಿದ್ದಿರ್ತೀರಾ? ಅವ್ರು ಹೇಳ್ದಂಗ್ ಕೇಳಿ ಅವರ ತಗದ ಕನ್ಯನ್ನೇ ಮದುವೆಯಾಗಿ ಅವ್ರ ಕಣ್ಣು ಮುಂದೆ ಸುಖವಾಗಿರೋನ್ ಬಿಟ್ಟು ಪ್ರೀತಿ ಪ್ರೇಮ ಅಂತ ನಮ್ಮಂತ ಬಡ ಹುಡುಗಿರ ಜೀವನ ಯಾಕ್ರಿ ಹಾಳು ಮಾಡ್ತೀರಾ?
ನೋಡಮ್ಮ ತಾಯಿ, ನೀನು ಯಾರು ಎತ್ತಂತ ನಮಗೆ ಒಂದು ಗೊತ್ತಿಲ್ಲ. ಪ್ರತಿಯೊಬ್ಬ ತಾಯಿ ತಂದೆಯರು ತಮ್ಮ ಮಕ್ಕಳ ಬಗ್ಗೆ ಸುಂದರವಾದ ಕನಸಿನ ಗೋಪುರ ಕಟ್ಕೊಂಡಿರ್ತಾರೆ. ಹಾಗೆ ನಾವಿಬ್ಬರು ಈ ನಮ್ಮ ಒಬ್ಬನೇ ಒಬ್ಬ ಮಗನ ಬಗ್ಗೆ ಬೆಟ್ಟದಷ್ಟು ಬೆಟ್ಟದಷ್ಟು ಕನಸು ಕಟ್ಟಿಕೊಂಡಿದ್ದೆವು. ಆದ್ರೆ ಆ ಕನಸೆಲ್ಲ ಇವತ್ತಿಗೆ ಒಡೆದು ನುಚ್ಚು ನೂರಾಗಿ ಹೋಯ್ತು ತಾಯಿ, ನುಚ್ಚು ನೂರಾಗಿ ಹೋಯ್ತು.
ರೀ, ನೀವು ಕಣ್ಣೀರ್ ಹಾಕ್ತಾ ಇದ್ದೀರಾ? ಬೇಡರಿ. ಯುದ್ಧ ಭೂಮಿಯಲ್ಲಿ ವೈರಿಗಳನ್ನ ಸದೆ ಬಡಿಯುವಂತ ವೀರ ಯೋಧರು ನೀವು. ನಿಮ್ಮೆದೆಯಲ್ಲಿ ಸೇಡಿನ ಕಿಚ್ಚಿರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕ್ಬಾರ್ದು ರೀ, ಹಾಕ್ಬಾರ್ದು.
ಸುಮತಿ, ನನ್ ಗಡಿ ಕಾಯ್ತಾ ಇರ್ಬೇಕಾದ್ರೆ ಒಳ ನುಗ್ಗಿ ಬರುವ ಕೇಡಿಗಳನ್ನು ಎಗ್ಗಿಲ್ದೆ ಬಗ್ಗ ಬಿಡ್ತಾ ಇದ್ದೆ. ಕೈಲಿರುವ ಕೋವಿಯಿಂದ ಕ್ಷಣಾರ್ಧದಲ್ಲಿ ಸುಟ್ಟು ಬಿಸಾಕ್ತಾ ಇದ್ದೆ. ಆದ್ರೆ ಈ ನನ್ನ ಸಂಸಾರವೆಂಬ ಗೂಡಿನಲ್ಲಿ ಈ ಮಗ ಅನ್ನೋ ಗೆದ್ದಲು ಹುಳ ತುಂಬಿಕೊಂಡ್ ಬಿಟ್ಟಿದೆಯಲ್ಲ, ಇದಕ್ಕೇನ್ ಮಾಡ್ಲಿ, ಏನ್ ಮಾಡ್ಲಿ?
ಏನ್ರಿ ಮಾಡಕ್ಕಾಗುತ್ತೆ? ಕಟ್ಟಿದ ಗೂಡನ್ನ ಗೆದ್ದಲ ಹುಳ ತಿಂದು ತೇಗಿದಾಗ ಮತ್ತೊಂದು ಗೂಡು ಕಟ್ಬೇಕೆ ವಿನಃ ಸತ್ತೋಗೋ ಪ್ರಯತ್ನ ಮಾಡಬಾರ್ದು. ಗೊತ್ತಾಯ್ತು ನನಗೆ, ನಾನೀ ಮನೇಲಿ ಇರೋದು ನಿಮ್ಗೆ ಇಷ್ಟ ಇಲ್ಲ ಅಂತ ಗೊತ್ತಾಯ್ತು ರೀ. ನೀವಾಗಿ ನನ್ ತವ್ರ ಮನೆ ಬಿಟ್ಟು ಬರ್ತೀರೋ ಅಥವಾ ನಾನಾಗಿ ಹೋಗ್ಲು? ನಾನೇ ಹೋಗ್ತೀನಿ.
ನೀನ್ ಹೋದ ನಂತರ ಈ ಹಾಳಾದ ಮನೆಯಲ್ಲಿ ನಾನೇ ಹಾಕಿರ್ಬೇಕು. ನಾ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ ಬಂದಿದ್ದು ಊರಿಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಈಗಿರುವಾಗ ಈ ಹಾಳಾದ ಮನೆಯಲ್ಲಿ ಇರುವುದೇ ಬೇಡ. ಪ್ರಪಂಚ ಬಲು ವಿಶಾಲವಾಗಿದೆ, ದೂರ ದೂರ ಹೊಡ.
ನಿಂತ್ಕೋ. ಏನಂದೆ ನೀನು? ಈ ನನ್ನ ದೇವಾಲಯಕ್ಕೆ ಇದು ಹಾಳಾದ ಮನೆ, ಪ್ರಪಂಚ ವಿಶಾಲವಾಗಿದೆ, ಎಲ್ಲಾದ್ರೂ ದೂರ ಹೋಗಿ ಬದುಕಬೇಕು ಅಂತ ನಿರ್ಧಾರ ಮಾಡಿದೀಯಾ? ನಿಜ ಕಣು, ರೆಕ್ಕೆ ಬಲಿತ ಮೇಲೆ ಮರಿ ಹಕ್ಕಿ ತಾಯಿ ಗೂಡನ್ನ ಬಿಟ್ಟು ದೂರ ಹಾರಿ ಹೋಗೋದು ಸಹಜ ತಾನೇ. ಆದ್ರೆ ನಿನ್ ಪಕ್ಷಿ ಅಲ್ಲಪ್ಪ, ಪ್ರಾಣಿ ಅಲ್ಲ, ಮೃಗನೂ ಅಲ್ಲ. ನಮ್ಮಿಬ್ಬರ ರಕ್ತವನ್ನೇ ಹಂಚಿಕೊಂಡು ಹುಟ್ಟಿದ ನಮ್ಮ ಕರುಳಿನ ಕುಡಿ ನೀನು. ನಿನಗೆ ಸ್ವಲ್ಪವಾದರೂ ಮಾನವೀಯತೆ ಬೇಡವೇನೋ ಮಹೇಂದ್ರ? ಒಂದೇ ಒಂದು ಸಲ ನೆನಪು ಮಾಡ್ಕೊಳ್ಳೋ ಕಂದ, ನಿನಗೆ ಜನ್ಮ ನೀಡಿದ್ದು ಇದೇ ಮನೆ. ಆ ಚಂದ್ರನ ಬೆಳದಿಂಗಳಲ್ಲಿ ಈ ಮನೆ ಅಂಗಳ ತುಂಬಾ ನೀನು ಓಡಾಡ್ತಾ ನಲಿದಾಡ್ತಾ ಬೆಳೆದದ್ದು ಇದೇ ಮನೆ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ತೊಟ್ಟಿಲಲ್ಲಿ ನಿತ್ಯ ಗೆಟ್ಟು ನಿನ್ ಸಿಟ್ಟಿನಿಂದ ಅಳ್ತಾ ಇರ್ಬೇಕಾದ್ರೆ ತೊಟ್ಟಿಲ ತೂಗಿ ಜೋಗಳ ಹಾಡಿ ನಿನಗೆ ನೆಮ್ಮದಿಯ ಸುಖ ನಿದ್ರೆ ನೀಡಿದ್ದು ಈತೆ ಮನೆ ಕಣೋ. ಈ ನನ್ನ ದೇವಾಲಯಕ್ಕೆ ಹಾಳಾದ ಮನೆ ಅಂತ ಮಾತ್ರ ಅನ್ಬೇಡಪ್ಪ, ನಿನ್ ಕೈ ಮುಗಿತೀನಿ ಕಣೋ.
ನೋಡಮ್ಮ ತಾಯಿ, ಗೊತ್ತು ಗುರಿ ಇಲ್ಲದೆ ನನ್ನ ಮಗನ ಬೆನ್ನತ್ತಿ ಮನೆ ಹೊಸಲು ತುಳಿದಿದ್ದೀಯ. ನಿನ್ನನ್ನ ನಮ್ಮ ಸೊಸೆ ಅಂತ ನಾವು ಒಪ್ಕೊಳ್ತಾ ಇದ್ದೇವೆ. ಆದ್ರೆ ನೀನು ಈ ಮನೆ ಬೆಳಗೋ ನಂದಾ ದೀಪವಾಗಿ ಬಾಳ್ಬೇಕು ತಾಯಿ. ಮಹೇಂದ್ರ, ಒಬ್ಬ ಅನಾಥ ಬಾಲಿಕೆ ಕೈ ಹಿಡಿದು ಮದುವೆ ಮಾಡಿಕೊಂಡು ಮನೆಯವರೆಗೂ ಕರ್ಕೊಂಡು ಬಂದಿದ್ದೀಯಾ. ಕಷ್ಟನೋ ಸುಖನೋ ಜೀವನ ಪೂರ್ತಿ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಬೇಕಾದದ್ದು ನಿನ್ನ ಧರ್ಮ ಮತ್ತು ಕರ್ತವ್ಯ. ನಿಮ್ಮಿಬ್ಬರು ಗಂಡ ಹೆಂಡತಿ ಅಂತ ನಾವಿಬ್ಬರು ಒಪ್ಕೊಳ್ತಾ ಇದ್ದೀವಿ. ಹೋಗಪ್ಪ, ನಿನ್ನ ಹೆಂಡತಿನ ಕರ್ಕೊಂಡು ಸಂತೋಷವಾಗಿ ಒಳಗಡೆ ಹೋಗೋ.
ರೀ, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ನಿಮ್ಮ ಆಸೆಯಂತೆ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ರೀ, ನನ್ನಿಂದ ಆಗ್ಲಿಲ್ಲ.
ಸುಮತಿ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಯಾವ ಜನ್ಮದ ಕರ್ಮದ ಫಲವೇನೋ ನಮ್ಮ ಮಗ ನಾವು ಅನ್ಕೊಂಡ ರೀತಿ ಬೆಳಿಲಿಲ್ಲ. ತಿದ್ದಿ ಬುದ್ಧಿ ಹೇಳೋದಕ್ಕೆ ಈಗ ಅದು ಸಣ್ಣ ಸಸಿ ಅಲ್ಲ ಕಣೆ, ಹೆಮ್ಮರವಾಗಿ ಬೆಳೆದು ನಿಂತಿದೆ. ಆದ್ರೆ ಆ ಸಸಿ ಪಕ್ಷಿ ಸಂಕುಲಗಳಿಗೆ ಆಶ್ರಯವನ್ನು ಕೊಡ್ತಾ ಇಲ್ಲ, ಹಾಸಿದ ಬಂದವರಿಗೆ ಒಂದು ಹಣ್ಣು ಕೊಡ್ತಾ ಇಲ್ಲ, ನೆರಳನ್ನು ಆಶ್ರಯಿಸಿ ಬಂದವರಿಗೆ ತಂಪನ್ನೂ ಕೊಡ್ತಾ ಇಲ್ಲ. ಇದು ಬೃಹದ ಆಕಾರವಾಗಿ ಬೆಳೆದ್ರಿಂತ ಬರಡು ಮರಾಗ್ ಹೋಯ್ತು ಕಣೆ. ಹಂಗಲ್ ಹೇಸ್ಕಿಲ್ಲ, ಅಂತಃಕರಣಕ್ಕೆ ನಾಚಿಕಿಲ್ಲ ಅಂತಾರಲ್ಲ, ಈಗ ಒಪ್ಕೊಂಡಿದೀವಲ್ಲ, ಅನುಸರಿಸ್ಕೊಂಡು ಹೋಗೋಣ ನಡೆ.
ಹಲೋ, ರಿಟೈರ್ಮೆಂಟ್ ಆಗಿ ಬಂದಿರುವಾಗ ದುಡ್ಡು ಬಂದಿರ್ಬೇಕಲ್ಲ?
ಹೌದಪ್ಪ, ಬಂದಿದೆ. ಯಾಕೆ
ಅಲ್ಲಪ್ಪ, ನಿಮ್ಮಪ್ಪ ರಿಟೈರ್ಡ್ ಆಗಿ ಊರಿಂದ ಇವತ್ತಾನೇ ಬಂದಿದ್ದಾರೆ. ನಿನ್ ಕೈ ಮುಗಿತೀನ್ವೋ, ದಯವಿಟ್ಟು ಇವತ್ತೊಂದಿನ ಸುಮ್ಮನೆ.
ಸುಮತಿ? ಕೇಳಲಿ ಬಿಡೆ. ಬಂದಿದೆಯಪ್ಪ, ಯಾಕೆ?
ಅದೇ ದುಡ್ಡು ಎಷ್ಟು ಬಂದಿದೆ ಅಂತ ಕೇಳ್ತಾ ಇದ್ದೇನೆ.
ಎಷ್ಟು ಬಂದಿದೆ? ಪಿ ಎಫ್, ಗ್ರಾಚ್ಯುಟಿ, ಸರೆಂಡರ್ ಪಗಾರ ಎಲ್ಲ ಸರಿ ಐವತ್ತೊಂದು ಲಕ್ಷ ಬಂದಿದೆ. ಯಾಕೆ
ಇನ್ನು ಇಪ್ಪತ್ತು ಲಕ್ಷ ಕಡಿಮೆ ಆಯ್ತಲ್ಲ, ಆ ದುಡ್ಡು ನನಗೆ ಬೇಕು.
ಆ ದುಡ್ಡು ನಿನಗ್ ಬೇಕಾ?
ಎಸ್,
ಯಾಕೆ ಅಂತ ಕಾರಣ ಕೇಳಬಹುದಾ?
ಸ್ನೇಹಿತನ ಜೊತೆ ಕೂಡ್ಕೊಂಡು ಪಾರ್ಟ್ನರ್ಶಿಪ್ ನಲ್ಲಿ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೇನೆ. ಸ್ನೇಹಿತನಿಗೆ ಮಾತ್ ಕೊಟ್ಟೆ ಬಂದಿದ್ದೀನಿ. ನಮ್ ತಂದೆ ಬಂದ ನಂತರ ಹಣನ ತರ್ತೇನಂತ. ಆದಷ್ಟು ಬೇಗ ದುಡ್ಡು ನನ್ನ ಅಕೌಂಟ್ ಸೇರ್ಬೇಕು ಅಷ್ಟೇ.
ದುಡ್ಡು ನಿನಗ್ ಬೇಕು, ಆದ್ರೆ ಆ ದುಡ್ಡನ್ನ ನಿಮ್ಮಪ್ಪ ಹೇಗೆ ದುಡ್ದಿದ್ದಾನೆ ಅಂತ ನಿನಗೂ ಸ್ವಲ್ಪ ಅರ್ಥ ಆಗಬೇಕಲ್ಲಪ್ಪ.
ಎಸ್,
ನನ್ನ ಮೂವತ್ತು ವರ್ಷದ ಮಿಲಿಟರಿ ಬದುಕಿನಲ್ಲಿ ಒಂದೇ ಒಂದು ದಿನ ಬಣ್ಣದ ಬಟ್ಟೆಯನ್ನು ತೊಟ್ಟುಕೊಳ್ಳದೆ ನನ್ನ ಆರ್ಮಿ ನೀಡಿದ ಈ ಬಟ್ಟೆಯನ್ನು ತೊಟ್ಟುಕೊಂಡು ಜೀವನ ಮಾಡಿದ್ದೇನೆ ಕಾಣೋ. ಯಾರಿಗಾಗಿ? ನಿನಗಾಗಿ. ನಾವಿಬ್ಬರು ಗಂಡ ಹೆಂಡತಿ ಸಂತೋಷವಾಗಿ ಕಾಲ ಕಳಿಬೇಕಾದ ರಜೆಯನ್ನ ಸರ್ಕಾರಕ್ಕೆ ಮಾರ್ಕೊಂಡು ನಿನಗಾಗಿ ಉಳಿಸಿ ಗಳಿಸಿ ತಂದ ಹಣ ಕಾಣೋ ಅದು. ಆ ಹಣ ಇವತ್ತಿಲ್ಲ ನಾಳೆ ನಿನಗೆ ಸೇರ್ಬೇಕಾದದ್ದು ತಾನೇ. ಈ ಕ್ಷಣ ನಿನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಸ್ತೀನಿ. ಹಲೋ, ಎಸ್ ಬಿ I ಮ್ಯಾನೇಜರಾ? Yes, I Major Surya speaking. ಹಾಂ ಸರ್, ನನ್ನ ಅಕೌಂಟಲ್ಲಿರುವ ಐವತ್ತೊಂದು ಲಕ್ಷ ರೂಪಾಯಿನ ಇಮಿಡಿಯೇಟ್ ಆಗಿ ನನ್ನ ಮಗ ಮಹೇಂದ್ರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಬೇಕು. What, check ಬೇಕಾ? ನೋ ನೋ, ನಾನು ಮೊಬೈಲ್ ಫಾರ್ಮ್ಯಾಟ್ನಲ್ಲೇ ಡಿಜಿಟಲ್ ಸಿಗ್ನೇಚರ್ ಮಾಡಿ ಕಳಿಸ್ಕೊಡ್ತೀನಿ. ಈ ಕ್ಷಣ ಟ್ರಾನ್ಸ್ಫರ್ ಮಾಡಿ ನನಗೆ ಮೆಸೇಜ್ ಕಳಿಸ್ಬೇಕು. Okay, thank you. Account ನಂಬರಾ nine seven four one two five three two one four double zero. Thank you, thank you very much. Mahendra, ದುಡ್ಡು ಕೈಗೆ ಬಂದಿದೆ ಅಂತ ಅಡ್ಡದಾರಿ ಹಿಡಿಕೊಡುದು. ನೀನೇನೇ ಬಿಸ್ನೆಸ್ ಮಾಡು, ನ್ಯಾಯ ನೀತಿ ಸತ್ಯ ಧರ್ಮದಿಂದ ಮಾಡಬೇಕು. ಈ ನಮ್ಮ ಮನೆತನಕ್ಕೆ ಯಾವುದೇ ರೀತಿಯ ಕುಂದು ಬಾರಂತೆ ಬದುಕಬೇಕಾದದ್ದು ನಿನ್ನ ಧರ್ಮ ಮತ್ತು ಕರ್ತವ್ಯ. Do you understand?
Yes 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 okay. ದುಡ್ಡು ಕೊಡು ಅಷ್ಟೇ ಅಪ್ಪ ನಿನ್ ಕೆಲ್ಸ. ಆ ದುಡ್ಡನ್ನೇ ಹಾಕಿ ಖರ್ಚು ಮಾಡ್ಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಬರ್ಲಾ ಅಪ್ಪಾಜಿ.
ರೀ, ಏನ್ರಿ ಇದೆಲ್ಲ? ಮಗ ಕೇಳ್ದಂತ ರಿಟರ್ನ್ ಆಗಿ ಬಂದಿರೋ ದುಡ್ಡನ್ನೆಲ್ಲ ಎತ್ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಗತಿ ಏನ್ರಿ?
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ನಾವು ಬದುಕೋದಕ್ಕೆ ಅಂತ ತಿಂಗಳ ತಿಂಗಳ ಸರ್ಕಾರ ಪೆನ್ಷನ್ ಹಣ ಕೊಡುತ್ತೆ. ಅದಕ್ಕೂ ಮಿಗಿಲಾಗಿ ಬದುಕಿ ತೋರಿಸೋದಕ್ಕೆ ಆ ಮಾರುತೇಶ್ವರ ಇನ್ನೂ ನನ್ನ ತೋಳ್ನಲ್ಲಿ ಶಕ್ತಿ ತುಂಬಿದ್ದಾನೆ ಕಣೆ. ಬಾ, ಬದುಕು ತೋರ್ಸೋಣ.